ಹಲೋ.
ಏನೇ ರೆಡಿ ಅದ?
ಹಾಂ ಆಕಾಶ್, ಬರ್ತಾ ಇದ್ದೀನಿ.
ಇನ್ನು ಎಷ್ಟೊತ್ತೆ ಕಾಯ್ಬೇಕು ನಿನ್ನ? ಏನೇ ರೆಡಿ ಆಗ್ತಾ ಇದೆಯಾ? ಏನು ಮದುವೆಗೆ ಹೋಯ್ತಿದ್ಯೇನೇ, ಇಲ್ಲ ಜಾತ್ರೆಗೆ ಹೋಯ್ತಾ ಇದೆಯೋ? ಏನು ಇಷ್ಟೊತ್ತು ರೆಡಿ ಆಗೋದು ನೀನು? ಏಯ್ ಥೂ.
ಏ ನಾನು ಸ್ವಲ್ಪ ನೋಟ್ಸಿತ್ತು ಕಂಪ್ಲೀಟ್ ಮಾಡಬೇಕಾಗಿತ್ತು, ಅದು ಮಾಡ್ತಾ ಇದೆ ಕತೆ ಹೇಳು.
ಈ ಬಾ, ಏನು ಹೇಳನೆ, ಇಲ್ಲಿ ಕಾಯ್ತಾ ಇದ್ದೀನಿ ಬಾ.
ಸರಿ ಸರಿ ಬರ್ತೀನಿ, ಐದು ನಿಮಿಷ ಕಾಯಿ.
ಇನ್ನೂ ಐದು ನಿಮಿಷ ಕಾಯ್ಬೇಕಾ? ಅಯ್ಯೋ, ಈ ಹುಡುಗಿ ರೆಡಿ ಆಗೋದಕ್ಕೆ ಹುಚ್ಚು ಬಂದ್ಬಿಡ್ತದೆ ಕಣಪ್ಪ.
ಇನ್ನು ಫೈವ್ ಮಿನಿಟ್ ಬಂದೇ ಇರು.
ಸರಿ ಸರಿ, ಬೇಗ ಬರೇ. ಏನು ಈ ಥರ ರೆಡಿ ಆಗಿದ್ದೀನಿ? ನಾನು ಹೇಳಿದ್ದೇನು, ನಾನು ಕೊಡ್ಸಿದ್ರೆ ಸಾಕು ಅಂತ ತಾನೇ?
ಅಯ್ಯೋ, ಓ, ಇದಾದ್ರೇನು ಸಿಂಪಲಾಗಿ ಚೆನ್ನಾಗೈತೆ ನಡಿ. ಏ, ನೀನು ಜಾತ್ರೆಗೆ ಹೋಗೋ ಥರ ಹೇಳ್ತಾ ಇದೀಯಪ್ಪ.
ಅದಲ್ಲ ಕಣೆ, ಅವತ್ತು ತಗೊಟ್ಟಿದ್ದಲ್ಲ ಒಂದು ಡ್ರೆಸ್, ಎಷ್ಟು ಚೆನ್ನಾಗಿತ್ತು ಪ್ಯಾಂಟ್ ಶರ್ಟು.
ಏ ನನ್ಗೆ ಇಷ್ಟ ಆಯ್ಕಿಲ್ಲ ಯಾಕೋ, ಕಂಫರ್ಟಬಲ್ ಅನ್ಸಕ್ಕಿಲ್ಲ.
ನಿನಗಂತೂ ಯಾವುದು ಕಂಫರ್ಟಬಲ್ ಅನ್ಸಕ್ಕಿಲ್ಲ. ಬೆಂಗಳೂರು ಬಂದು ವರ್ಷ ಆಯಿತು, ಇನ್ನೂ ನೀನು ಹಳ್ಳಿಲೇ ಇದೆಯೇ, ಸಿಟಿಗಂತೂ ಇನ್ನೂ ಬಂದೇ ಇಲ್ಲ ನೀನು. ಏಯ್ ಹೋಗಲೇ, ಅದೇನು ಬುದ್ಧಿ ಕಲ್ತಿದೀಯೇನೋ.
ಅಯ್ಯೋ ಆಕಾಶಿಗೆ ನಡಿ, ನೀನು ಟೈಮ್ ಆಗದೆ ಅಂತಿದೆ, ಮತ್ತೆ ಈಗ ಮೊನ್ನೆ ಮಾತಾಡ್ತಾ ನಿಂತಿದ್ದಿ.
ನನಗೆ ಯಾಕೋ ಡ್ರೆಸ್ ಒಪ್ಪಿಗೆ ಆಯ್ತಿಲ್ಲ. ನೋಡು, ನಾವು ಹೋಯ್ತಿರೋದು ಒಳ್ಳೆ ಕಡೆ ಟೀ ಪಿಚ್ಚ ನೋಡೋಕ್ಕೆ, ಏನು ಟೆಂಟ್ಗೆ ಹೋಯ್ತಾ ಇದೆಯಾ?
ಆಕಾಶಿಗೆ ಏನು ಇವಾಗ ಕರ್ಕೊಬೈಕೆ ಕರ್ಕೊಬೈಕೆ ಹೇಳು. ಸುಮ್ಮನೆ ನಾನು ಕೊಟ್ಟು ಅವತಾರ ಆಡ್ಬೇಡ ನೀನು, ನಂಗೆ ಬೇಕಾದಷ್ಟು ಕೆಲಸ ಐತೆ ನನಗೆ. ಏನೋ ಬೇಜಾರು ಮಾಡ್ಕೊಂಡಲ್ಲ ಅಂತ ಒಪ್ಕೊಂಡ್ರೆ ಇದೇನು ಹಿಂಗೆ ಆಡ್ತಾ ನೀನು?
ಏನು ಹಿಂಗೆ ಆಡ್ತಾ ಇದ್ದೀ ನಿಖಿತ ನೀನು? ಒಳ್ಳೆ ಹಳ್ಳಿ ಗುಗ್ದಂಗೆ ಹೋಗು, ಒಳ್ಳೆ ಚೆನ್ನಾಗಿರೋ ಡ್ರೆಸ್ ಹಾಕೊಬರೋಕೆ ಹೋಗಿ.
ಏನಾಗಿದ್ದದ್ದು ಇದು? ಏನಾಗದೆ ಡ್ರೆಸ್ ಚೆನ್ನಾಗಿಲ್ವಾ?
ಹ್ಞೂ ಚೆನ್ನಾಗದೆ. ಅಯ್ಯಪ್ಪ ದೇವ್ರೆ, ಹೊಸಿ ಅರ್ಥ ಮಾಡ್ಕೋಬೇಕು ಮನ್ಸ, ಏನು ಹಿಂಗೆ ಹಿಂಗೆ.
ಆಕಾಶ್, ನಾನು ಇದೇ ಡ್ರೆಸ್ ಹಾಕ ಬರ್ತೀನಿ, ಇಷ್ಟ ಇದ್ರೆ ಕರ್ಕೊಂಡು ಹೋಗು, ಇಲ್ಲಾಂದ್ರೆ ಬೇಡ ಅನ್ನು. ಸುಮ್ಮನೆ ವಾದ ಮಾಡಬೇಡ ನೀನು ಅನ್ಕುಟೆ.
ಮಾತಾಡ್ತಾರೆ ಸಾಕು, ಹಿಂಗೆ ವಾದ ಮಾಡೋದು ನೀನು ಕಲ್ತಿರೋದು ನಾನಲ್ಲ. ನಾನು ವಾದ ಮಾಡ್ತಿದ್ದೆ, ನೀನು ಮಾಡ್ತಿದೀಯೋ? ಹಂಗಾರೆ ಗಂಡಾಗೋ ನಾ ಬೈಕಿ ತೀರ್ಸೋಕೆ ನಿನ್ಗೆ ಇಷ್ಟ ಇಲ್ಲ ಅಲ್ವಾ? ಈಗ ಹಿಂಗೆ ಇನ್ನು ಮದುವೆ ಆದ್ಮೇಲೆ ಇನ್ನು ಹೆಂಗೆ ಅಡಿಯೋ?
ಆಕಾಶ್, ಏನು ಹಿಂಗೆ ಆಡ್ತಿದ್ದೀನಿ ನೀನು? ನಿಂದು ಅತಿ ಆಗೋಯ್ತು ನಿಂದು ಕಣೋ, ನಾನು ನೋಡ್ತೇವನಿ. ಅಲ್ಲ, ಏನು ಹಿಂಗೆ ಆಡ್ತಾ ನೀನು? ಏ ಯಾವ್ದಕ್ಕೂ ಒಂದು ಇತಿ ಮಿತಿ ಅನ್ನೋದು ಒಂದು ಸ್ವಲ್ಪನಾದ್ರೂ ಇರ್ತದೆ. ನೀನು ಈ ಥರ ಆಡೋ ನನಗೊಂದು ಸಖತ್ ಬೇಜಾರಾಯ್ತು ನನಗೆ, ಹೇಳ್ತೇನೆ ಕೇಳ್ಕೊಬಿಡು.
ನಿನಗೆ ಯಾವ್ದ್ರಲ್ಲಿ ಬೇಜಾರಾಕಿಲ್ವಾ? ಎಲ್ಲದರಲ್ಲೂ ಬೇಜಾರಾಯ್ತದೆ ಬಿಡು.
ಅಯ್ಯಪ್ಪ, ನನಗೆ ತಲೆ ನೋಯಿಸ್ಬೇಡ ನೀನು ಆಕಾಶ್, ನೀನು ಸುಮ್ಮನೆ ಇರು. ನೀನು ಏನು ಹಿಂಗೆ ಆಡ್ತೀನಿ, ಹಿಂಗೆ ವಾದ ಮಾಡ್ತೀನಿ ನೀನು ಎಲ್ಲದಕ್ಕೂ ನೀನು. ನೋಡು, ನಂಗೆ ಇಷ್ಟ ನಂಗೆ ಇದೇ ಡ್ರೆಸ್ ಇಷ್ಟ ಆಗಿದ್ರೆ ನಾನು ಇದರಲ್ಲೇ ಬರ್ತೀನಿ. ಇಷ್ಟ ಇದ್ರೆ ಕರ್ಕೊಂಡು ಹೋಗು, ಕಷ್ಟ ಆದ್ರೆ ಬಿಟ್ಟು ಹೋಗು. ಏನು ನಾನು ಏನು ಬರ್ಲೇಬೇಕು ಅಂತ ನಾನು ಕುಣಿತೀರ ನಾನು? ಏನು ಹಿಂಗೆ ಅಡಿಯೋ ಕಾಣಪ್ಪ ಹಿಂಗೆ, ಏನು ಚಂದ ಅನ್ಸ್ತದ ನೀನು ಆಡ್ತಿರೋದು ನಿನಗೆ ಸರಿ ಅನ್ಸ್ತದೆ ಹೇಳು. ಅಯ್ಯ.
ಓ ಅವ್ವ, ಆಯ್ತು ಬಾ ಸುಮ್ಮನೆ. ನೀನು ಕೊಟ್ಟು ವಾದ ಮಾಡಕ್ಕೆ ನನಗೂ ಇಷ್ಟ ಇಲ್ಲ. ಏನು ನನಗೇನು ಹುಚ್ಚ ನನಗೆ ನೀನು ಕೂಡ ಜಗಳ ಮಾಡ್ಕೊಂಡು ನಿಂತ್ಕೊಳ್ಳೋಕೆ? ತುಂಬ ತಾಯಿ ಬಾ. ನೀನು ಕೊಟ್ಟು ವಾದ ಮಾಡೋಕೆ ನನಗೆ ಸತ್ತಿಲ್ಲ ಪೂಜಾ, ನಿಜವಾಗ್ಲೂ ಹೇಳ್ತೀನಿ.
ಸರಿ ಆಕಾಶ್, ಆಯಿತು ಸರಿಯಾ, ಸುಮ್ಮನೆ ನಡಿ ನೀನು, ನನ್ನ ಟಾರ್ಚರ್ ಕೊಡ್ಬೇಡ ನೀನು. ನೀನೇನು ಹಿಂಗೆ ಅಡಿಯ ನೀನು? ಏನು ನೀನೇ ಸರಿಯಾ ನೀನು? ಒಳ್ಳೆ ಅತಿಯಾಗ ಆಡ್ತೀಯ ಕಣೋ ನೀನು ನಿಜವಾಗ್ಲೂ ನೀನು ಸಖತ್ ಬೇಜಾರು ಮಾಡ್ಬಿಡ್ತೀರ ನಂಗೆ ಒಂದೊಂದ್ಸಲ.
ನಿನಗೆ ಯಾವ್ದಕ್ಕೆ ಬೇಜಾರಾಕಿಲ್ಲ? ನಿನ್ಗೆ ಎಲ್ಲದಕ್ಕೂ ಬೇಜಾರಾಗ್ತದೆ ಕಣವ. ನಿನ್ಗೆ ಬೇಜಾರಾಗ್ದೋದು ಯಾವ್ದು ಕೇಳು. ಬಾಯ್ ಇವಾಗ.
ಆಕಾಶ್ ಕೈ ಬಿಡು, ಬಿಡು ಆಕಾಶ್ ಕೈನ.
ಯಾಕೆ ಇರಲಿ ಬಿಡೆ, ಇರಲಿ ಬಿಡು, ಏನಾಯ್ತದೆ?
ಆಕಾಶ್ ಬಿಡು ಕೈ ಅಂತ ಹೇಳ್ತಾರೆ ನಿನಗೆ. ನಿನ್ಗೆ ಒಂದ್ಸಲ ಹೇಳ್ತಾ ಅರ್ಥ ಆಯ್ತು ನಿನಗೆ.
ಏನೇ?
ನಾನು ಹೋಯ್ತೀನಿ ನಾನು.
ಪೂಜಾ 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 ನಿಂತ್ಕೋ.
ನೋಡು, ನೀನು ನನ್ನ ಹತ್ರ ಮಿಸ್ಯೂಸ್ ಮಾಡಿದೆ ನೀನು, ನನ್ಗೆ ಬೇಜಾರಾಯ್ತು ನನಗೆ.
ನಾನು ನೀನುವೇ ಮದುವೆ ಆಗ್ಬೇಕಾಗಿರೋರು, ಅದು ನಿನ್ಗೆ ಗೊತ್ತು ತಾನೇ?
ಅಕ್ಕೇನೀಗ?
ಅದಕ್ಕೇನೀಗ ಅಂತ ಇವಾಗ್ಲಿಂದ ಕ್ಲೋಸ್ ಆಗಿದ್ರೆ ತಾನೇ? ಏನು ಏನಾದದ್ದು? ಯಾವತ್ತಿದ್ರು ಮದುವೆ ಆಗೋದು ಆಗೈತಿ ತಾನೇ?
ಹಾಂ, ಅದಕ್ಕೆ ಏನಂತ ನಿನ್ನ ಅರ್ಥ? ಈಗಲೇ ಬಸ್ ನೆಟ್ ಮಾಡ್ಕೊಬಾರ್ದಂತನಾ?
ಹೌದು, ಮಾಡ್ಕೊಂಡ್ರೆ ಏನು ತಪ್ಪು?
ಆಕಾಶ್, ಅಲ್ಲಿ ಹಿಡ್ದು ಮಾತಾಡ್ ನೀನು. ನೀನಂತ ಲೋಫರ್ ಥರ ನಾನು ಲೋಫರ್ ಥರ ಮಾತಾಡ ನೀನು.
ಏಯ್, ಯಾರಿಗೆ ಲೋಫರ್ ಅಂತಿದ್ದೀನಿ ನೀನು? ನೀನು ಕಡೆ ಲೋಫರ್.
ನಾನೇ ಕೈ ಹಿಡ್ಕೊಂಡು ಹೇಳ್ತಿದ್ದು.
ಏನು ಹೇಳದ್ ತಾನೇ ಏನೀಗ? ನಾನು ಮದುವೆ ಆಗೋನು, ನನ್ನ ಇಷ್ಟ, ನಾನು ಏನು ಬೇಕಾದ್ರೂ ಮಾಡ್ಬೋದು.
ಮದುವೆ ಆಗೋನು ಹೊರ್ತು ಇನ್ನೂ ಮದುವೆ ಆಗಿಲ್ಲ, ಅದು ಮೈಂಡಲ್ಲಿ ಇಟ್ಕೋ. ಜಾಸ್ತಿ ಅತಿಯಾಗಿ ಮಾತಾಡಬೇಡ ನೀನು.
ಓ, ಹಂಗ ಸರಿ ಬಿಡು, ಆಯಿತು. ಹೆಂಗೆ ಮಾಡಬೇಕು ಅಂತ ನನಗೂ ಗೊತ್ತು.
ಏನು ಮಾಡ್ತೀನಿ ನೀನು? ಏನು ಮಾಡ್ತೀಯ?
ಲೇ, ನಾನು ನಿನ್ನ ಮದುವೆ ಆಗಲ್ಲ ಕಣೆ. ನಿನ್ನಂತೂ ಸೈಕಲ್ ಮದುವೆ ಆಗ್ಬಿಟ್ರೆ ಮುಗೀತು ಕತೆ.
ಬೇಡ ಕಣಪ್ಪ, ಬೇಡ, ನೀನು ಆಗದೆ ಬೇಡ. ಏನೇನು ಮದುವೆ ಆಗಕ್ಕೆ ಗಂಡಿಲ್ದೇ ನಿಂತಿದ್ದಿಲ್ಲ, ನೀನೇ ನಾನು ನಿನ್ಬಿಟ್ಟು ಬಂದವನು.
ಪೂಜಾ, ಹೇಳ್ತೇನೆ ಕೇಳ್ಕೊ, ಮಿಕ್ ಮೀರಿ ಮಿಕ್ ಮೀರಿ ಮಾತಾಡ್ತಾ ಇದೀಯಾ, ನ್ಯಾಲ್ಗೆ ಭಾಳ ಉದ್ದ ಐತೈತೆ, ಹೇಳ್ತೇನೆ ಕೇಳ್ಕೊ. ಹೊಸಿ ಅಳ್ತೆ ಮೀರಿ ಮಾತಾಡೋದು ಕಮ್ಮಿ ಮಾಡು ನೀನು.
ನಾನೇನು ಅಳ್ತೆ ಮೀರು ಮಾತಾಡ್ತಿಲ್ಲ, ನಾನು ಮಾತಾಡ್ತಾರೆ ಯಾವಾಗ ಮಾತಾಡ್ತೇನೆ. ಅಳ್ತೆ ಮೀರು ಮಾತಾಡ್ತಿರೋ ನೀನು, ಅಳ್ತೆ ಮೀರು ಆಡ್ತಿರೋ ನೀನು. ನನಗೇನು ಹೇಳಿಯ ನೀನು?
ಏ ಹೋಗೆಲೇ ಹೋಗೆ, ಜಾಸ್ತಿ ಮಾತಾಡಬೇಡ ನೀನು, ಹೋಗೆಲೇ. ಏನು ಜಾಸ್ತಿ ಹರ್ಕತ್ತಾಳೆ.
ಏನು ಹರ್ಕತ್ತಿದನು? ನಾನು ಹುರ್ಕೊಳ್ಳೋದಿರ್ಕೊಳ್ಳೋ ಬುದ್ಧಿ ನಂಗೆ ಗೊತ್ತಿಲ್ಲ ಕಣಪ್ಪ, ಸುಮ್ಮನೆ.
ಆಯಿತು ಹೋಗೆ ಹೋಗೆ, ನನ್ನ ಕಣ್ಣು ಮುಂದ್ಗಡೆ ನಿಂತ್ಕೊಬೇಡ ನೀನು, ಲೋಫರ್ ನೀನು, ಒಯ್ತಾರ ನೀನು. ನೀನು ಈ ಥರದಲ್ಲ ಅಂತ ಅನ್ಕೊಂಡಿದ್ದಿಲ್ಲ ನಾನು.
ನಾನು ಅಷ್ಟೇ, ನೀನು ಈ ಥರದ ನಾನು ಕಡಿತಿಲ್ಲ ನಾನು. ಅಲ್ಲ, ಏನು ನಿನ್ ಕುಟೆ ಮದುವೆಗಿಂತ ಮುಂಚೆ ಚಕಂತ ಆಡ್ಬೇಕಾಗಿತ್ತ ನಾನು? ಆಗ ಸರಿಯಾಗಿರೋಣ? ನಿನ್ಗೆ ಅಂತೆ ಹುಡುಗಿ ಸರಿಯಾಗಿರ್ತು, ನಾನು ಸರಿಯಿಲ್ಲ ನಾನು ಅಲ್ವಾ? ನಿಂದು ಯಾಕೋ ತುಂಬ ಆಯ್ತು ನಿಂದು. ಥೂ, ನಿಜವಾಗ್ಲೂ ಈ ಥರ ಬೇಜಾರು ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ನನಗೆ ನೀನು. ಅಲ್ಲ, ಏನು ಆಕಾಶ ಹಿಂಗಾಡ್ತೀಯ ನೀನು? ನೀನು ಅಷ್ಟು ಚೆನ್ನಾಗಿದ್ದೆ, ಹಿಂಗೆ ಹಾಕಾದೆ ನೀನು. ಥೂ, ನನಗೆ ಭಾಳ ಬೇಜಾರಾಯ್ತದೆ. ಒಂದು ವರ್ಷದಿಂದ ನಾನು ಅಷ್ಟು ಚೆನ್ನಾಗಿದ್ದೆ, ನೀನು ಈಗ ಹಿಂಗೆ ಆಡ್ತಿದ್ದೆ ನೀನು ಆಕಾಶ್. ನೋಡು, ಅವೆಲ್ಲ ಬೇಡ ಕಣೋ ನನಗೆ.
ನನಗೆ ಬೇಕು ಏನೀಗ?
ನಿನಗೆ ಬೇಕಾಬಿಟ್ರೆ ನಾನೇನು ಮಾಡೋಕ್ಕಾಯ್ತದೆ? ನನಗೆ ಇಷ್ಟ ಇಲ್ಲ ನನಗೆ ಹಂಗೆಲ್ಲವ. ಹ್ಮ್, ನೋಡು, ನಿನ್ಗೆ ಇಷ್ಟ ಇದ್ರೆ ಮದುವೆ ಆಗು, ಆಗದೆ ಇರು. ಹ್ಮ್, ಥೂ, ನಾನು ನಿಜವಾಗ್ಲೂ ಸಖತ್ ಬೇಜಾರಾಯ್ತು ನಂಗೆ ನಿನ್ನ ಬಗ್ಗೆ. ನಾನು ಹೋಯ್ತೀನಿ ನಾನು.
ಪೂಜಾ ನೋಡು, ನೀನು ಏನಾದ್ರು ಇವತ್ತು ಹೋದ್ರೆ ಇನ್ಯಾವತ್ತೂ ನನ್ನ ನಿನ್ನ ಸಂಬಂಧ ಸರಿ ಹಾಕಿಲ್ಲ, ಹೇಳ್ತೇವನಿ ಕೇಳ್ಕೊ. ನನ್ನ ಮದುವೆನೂ ಹಾಕಿಲ್ಲ.
ಸರಿ ಬಿಡು, ಆಯಿತು. ಇಷ್ಟ ಇಲ್ಲ ಅಂದಮೇಲೆ ಇನ್ನೇನು ಬಲವಂತ ಮಾಡಕ್ಲಕತ್ ನಾನುವೇ. ಏನಪ್ಪ, ಏನು ಭಾಳ ಜೋರ?
ಏ ಸುಮ್ಮನೆ ಕೂತ್ಕೊಳ್ಳೋ.
ಯಾಕೆ?
ಯಾಕೆ ಅಂದರೆ ಏನು ಹೇಳಿ, ಅವಳು ಕಟ್ಕೊಂಡು ನನಗೆ ನಿಜವಾಗ್ಲೂ ಸಖತ್ ಬೇಜಾರಾಗ್ಬಿಟ್ಟಿದೆ ಕಣೋ. ಏನಿಲ್ಲ ಕಣೋ, ಬರೀ ನಾನು ಅವಳು ಕೈ ಹಿಡ್ಕೊಂಡೆ ಅಷ್ಟೇ. ಮೂವಿ ನೋಡ್ಬೇಕಾದ್ರೆ ಅಷ್ಟಕ್ಕೆ ಒದ್ದಾಡ್ಕೊಂಡು ಅರ್ಧ ಮೂವಿಂದನೇ ದೊದ್ಲು ಗೊತ್ತಾ? ನನಗೆ ಎಷ್ಟು ಬೇಜಾರಾಕಿಲ್ಲ. ಅಲ್ಲಿರೋರೆಲ್ಲ ನಮ್ಮನ್ನೇ ನೋಡ್ತಿದ್ರು.
ಅಯ್ಯೋ ಬಿಡೋ, ಅಷ್ಟಕ್ಕೆಲ್ಲ ಯಾಕೆ ಟೆನ್ಷನ್ ಮಾಡ್ಕೋತೀಯ? ಅಯ್ಯ, ಇವರು ನಿನಗೆ ಬುದ್ಧಿಲ್ಲ ಕಣೋ ನಿನಗೆ. ನೀನೇ ಆವಾಗಿನ ಸದ್ರ ಕೊಟ್ಟಿದ್ದೆ, ಅದಕ್ಕೆ ಆ ಥರ ಆಡ್ತಾ ಇದ್ದಾಳೆ.
ಅಲ್ಲ ಕಣ, ಈಗಲೇ ಇಷ್ಟ್ರ ಮಟ್ಟಿಗೆ ಆಟಾಳು, ಮುಂದೆ ಮದುವೆ ಆದಮೇಲೆ ನಾನು ಕೊಟ್ಟು ಎಷ್ಟು ಮಟ್ಟಿಗೆ ಬಾಳ್ಬೋದು ಅಂತ ನಾನು ಅದನ್ನೇ ಯೋಚನೆ ಮಾಡ್ತೇವನಿ. ಅಲ್ಲ ಕಣೋ, ಮದುವೆಗಿಂತ ಮುಂಚೆಗೆ ಚೆನ್ನಾಗಿರೋದು ತಪ್ಪ?
ಯಾಕೋ ಮಚ್ಚ, ಯಾಕಂಗಂತೀಯ? ಆರಾಮಾಗಿರ್ಬೋದು. ಈಗ ನಾವಿಲ್ವಾ? ನನ್ನ ಗರ್ಲ್ ಫ್ರೆಂಡು ನಾನು ನೈಟ್ ಹತ್ರ ನನ್ನ ಮನೆಗೆ ಬರ್ಲಿಲ್ಲ, ಅಲ್ಲೇ ಉಳ್ಕೊಂಡೆ. ನನ್ನ ಗರ್ಲ್ ಫ್ರೆಂಡು ಚಿನ್ನ ಚಿನ್ನ ಕಣೋ. ನಾನು ಇಷ್ಟದ ವಿರೋಧವಾಗಿ ಯಾವತ್ತೂ ಇರೋದಿಲ್ಲ ಅವಳು, ಅಷ್ಟೊಂದು ಒಳ್ಳೆಯವಳು ಗೊತ್ತಾ?
ನೋಡು, ನನ್ನನೇ ಬರೋಣ. ಛೇ, ನಿಜವಾಗ್ಲೂ ಕಣೋ, ಇವಳನ್ನ ಭಾಳ ಒಳ್ಳೆಯವಳು ಅನ್ಕೊಬಿಟ್ಟಿದ್ದೆ ನಾನು. ಭಾಳ ಬೇಜಾರಾಯ್ತು ನನಗೆ. ಅಲ್ಲ ಕಣೋ, ಗಂಡ ತನ್ನ ಖುಷಿಯ ನೆರವೇರ್ಸೋದು ಇವಳು ಕರ್ತವ್ಯ ತಾನೇ. ಹಾಂ, ಅವ್ನು ಕೊಟ್ಟು ಎಷ್ಟು ಖುಷಿಯಾಗಿರೋದ ನಾನು, ನಾನು ಚೆನ್ನಾಗಿ ನೋಡ್ಕೊಳ್ಳೋಣ ಅನ್ನೋದು ಒಂದು ಸ್ವಲ್ಪನೂ ಮನಸ್ಸೇ ಇಲ್ಲ ಕಣೋ ಅವನಿಗೆ. ಅವಳಿಗೆ ನಾನು ಕೊಟ್ಟು ಹೊರಗಡೆ ಬರೋದು ಅಂದರೆ ಒಳ್ಳೆ ಹೆಂಗೆ ಆಡ್ತಾಳೆ ಅಂತೀಯೇ. ಅಯ್ಯೋ, ಪಾರ್ಕ್ ಹೋದ್ರು ಅವಳು ನನ್ನ ನಾನು ಇಲ್ಲಿ ಅವಳು ಅಲ್ಲಿ, ಆ ಥರ ನಾಟಕ ಆಡ್ತಾಳೆ. ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ಆಮೇಲೆ ನೋಡಿದ್ರೆ. ಅಯ್ಯ
ಏ, ನೀನು ಆಗ್ಲಿಂದ ಕಂಟ್ರೋಲ್ ತರಬೇಕಾಗಿತ್ತು ಬಿಡು, ಇದು ಸರ್ ಬರೋ ಅಂಥದ್ದಲ್ಲ. ನೋಡೋ, ನನ್ನ ಮಾತು ಕೇಳು, ಎಲ್ಲರೂ ಬೇರೆ ಕಡೆ ನೋಡ್ಕೊ. ಅವಳು ಮದುವೆನೇ ಆಗಿವಂತೆ.
ಇಲ್ಲ ಇಲ್ಲ, ಮದುವೆನೂ ಆಯ್ಕಿಲ್ಲ ನಾನು.
ಏ ದಡ್ಡ, ಮದುವೆ ಆಗ್ಬೇಕಾದ್ರೆ ಅಂಥ ಹುಡುಗಿರೇ ಆಗಬೇಕು ನಾವು, ಆಯಿತಾ? ಲವ್ ಮಾಡ್ಬೇಕಾದ್ರೆ ಇಂಥವು ಮಾಡ್ಬೇಕಷ್ಟೇ.
ಹಾಂ, ಏನು ಹೇಳ್ತಾ ಇದೀಯಾ?
ಇನ್ನೇನು ಅನ್ಕೊಬಿಟ್ಟೆ? ಈಗ ನಾನು ಲವ್ ಮಾಡ್ತಾ ಇದ್ದೀನಿ, ಅವಳನ್ನ ಮದುವೆ ಆಯ್ತೀನಿ ಅಂತ ಅನ್ಕೊಂಡಿದ್ದೀಯಾ?
ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ಬೊಗಳ್ದಲ್ಲ ಮತ್ತೆ ಮದುವೆ ಆಯ್ತೀನಿ ಅಂತ.
ಡೈಲಾಗ್ ಹೊಡೆಯಕ್ಕೇನೋ ಅವಳು ಕೂಟಂಗೆ ಅಂದಿದ್ದೀನಿ. ಏನಾರು ನೆವೆ ತಕೊಂಡು ಇಲ್ಲ ಅವಳೇ ನಮ್ಮ ಮನೇಲಿ ಬೇರೆ ನೋಡ್ತಾರೆ ಅಂತ ಅವಳು ಅಂತಾಳೆ, ಇಲ್ಲ ನಾನು ಏನಾರು ಅಂತೀನಿ. ಅಲ್ಲಿಗೆ ಕಟ್ಟಿಂಗು, ಅವಳು ಬೇರೆ ತಕಾಯ್ತಾಳೆ, ನಾನು ಬೇರೆ ತಕಾಯ್ತೀನಿ. ನೋಡು, ಈಗ ಪೂಜಾ ಮದುವೆ ಮೆಟರಲ್ಲೇ ಆಯಿತಾ? ಆದರೆ ಅವಳನ್ನೇ ಆಗು ಮದುವೆಯ. ಎಕ್ಸ್ಟ್ರಾ ಎಲ್ಲಾರು ಇಲ್ಲೇ ನೋಡ್ಕೋ.
ಅದೆಲ್ಲ ತಪ್ಪಲ್ವೇನೋ?
ಅಯ್ಯೋ ದಡ್ಡ ನೀನು, ಹೋಗು ಹೋಗು. ಯಾವ ಕಾಲದಲ್ಲಿದೆಯಾ? ಲೈಫ್ನ ಎಂಜಾಯ್ ಮಾಡ್ಬೇಕು ಕಣೋ. ಮದುವೆ ಆಗೋದು ಇದ್ದೇ ಇರ್ತದೆ. ಎಕ್ಸ್ಟ್ರಾ ಲೈಫ್ ಎಂಜಾಯ್ ಮಾಡು.
ಯಾರು ಸಿಗ್ತಾರೋ ಗುರು ನಮಗೆ?
ಯಾಕೆ ಸಿಸಿ ಅಷ್ಟೊಂದು ತಲೆಗೆಡ್ಸ್ಕೊತಿದ್ದಿ? ಟೈಮ್ ಬಂದರೆ ಎಲ್ಲ ಅಡ್ಜಸ್ಟ್ ಆಯ್ತದೆ. ಅದನ್ನ ನಾನು ಹುಡುಕಿ ಕೊಡೋಕ್ಕಾಯ್ತದ ನೋಡು. ಯಾವ್ದಾರು ಹುಡುಗಿ ಬಿದ್ದರೆ ಬೀಳ್ಸ್ಕೋತಾಗೆ, ಸುಮ್ಮ ಟೈಮ್ ಪಾಸ್ ಮಾಡ್ಕೊಳ್ಳಿವೆ.
ಹಾಗೆ ಮಾಡ್ಕೋಬೇಕು ಅನ್ ಶಿಷ್ಯ. ಇವಳು ದುರಾಂಕರಕ್ಕೆ ನಾನು ಅವಳು ತಕ್ಕನ ಪಾಠ ಅವಳು ಗೊತ್ತಿಲ್ದಂಗೆ ಕಲಿಸ್ಬೇಕು ಅವಳಿಗೆ.
ಅಷ್ಟು ಮಾಡು ಶಿಷ್ಯ, ನಾನು ಅದಕ್ಕೆ ಹೇಳೋದು, ನಾನು ನಾನು ಶಿಷ್ಯ ಆಗ್ಬಿಡು ನೀನು ಅಂತ.
ನಾನೇನೋ ಹೋಗ್ಲಿ ಅಂತ ಸುಮ್ಮನಿದ್ದೆ, ಇವಳು ಅತಿಯಾಗಿ ಆಡ್ತಾಳೆ. ಮತ್ತೆ ಇವಳಿಗೆ ಅದೇ ಥರ ಬುದ್ಧಿ ಕಲಿಸ್ಬೇಕು ಕಣೋ. ನೀನು ಹೇಳಿದ್ದು ಸರಿನೇ. ನಮ್ಮ ಮಾವನ ಮಗಳು ನಿಖಿತಾ ಅಂತ ಅವಳೆ ಕಣೋ, ಇಲ್ಲೇ ಅವಳೆ. ಅವತ್ತೊಂದು ದಿವಸ ನಮ್ಮ ಅತ್ತೆ ಸಿಕ್ಕಿತು. ಹ್ಞೂ ಹೆಂಗಾರು ಮಾಡಿ ಅವಳು ಪರಿಚಯ ಮಾಡ್ಕೊಬಿಡ್ಬೇಕು. ಗಂಡ ಬಿಟ್ಬಿಟ್ಟು ಅವಳೆ.
ಇನ್ನೇನೋ ಮಚ್ಚ, ಸಿಕ್ತಲ್ಲ ಒಳ್ಳೆ ಚಾನ್ಸು, ಯೂಸ್ ಮಾಡ್ಕೋ.
ಅವಳು ಬೀಳ್ತಾಳೋ ಇಲ್ವೋ ಅಂತ ಅದೇ ಮೊದಲು ಮದುವೆ ಫಿಕ್ಸ್ ಆಗಿತ್ತು ಅಂತ ಹೇಳಿ ನಾನು ನಿಖಿತಾ ಅಂದ್ಬಿಟ್ಟು.
ಹೇಳ್ದಲ್ಲ ಮಚ್ಚ, ಮದುವೆ ಹತ್ತತ್ರ ಬತ್ತೆ ಓಡೋಗ್ಬಿಟ್ಲು ಅಂತ.
ಅವಳೆ ಅವಳೆ ಮಚ್ಚ, ನೋಡ್ತೀನಿ ತಾಡು.
ಅಷ್ಟೇ ಅಪ್ಪ, ಅದಕ್ಕೆ ತಲೆಗೆಡ್ಸ್ಕೊಂಡು ಆರಾಮ ಕರ್ಕೊಂಡು ತಿರ್ಗು, ಪಿಕ್ಚರ್ಗೆ ಬೇಕೋ ಎಲ್ಲಿಗೆ ಬೇಕು ಆರಾಮಾಗಿ. ಆಮೇಲೆ ಇವಳು ಮದುವೆ ಆಯ್ತಪ್ಪ. ಅದಕ್ಕೆ ತಲೆ ಕೆಡ್ಸ್ಕೊಂಡು ಮಚ್ಚ ನೀನು? ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು.
ಸರಿ ಮಚ್ಚ ಆಯಿತು. ಈ ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನಾನು ಪೂಜನ್ಗೆ. ಅವಳಿಗೆ ನಾನು ಹೋಗ್ಲಿ ಚೇಪಪ್ಪ ಅಂತಿದ್ದೆ, ಇವಳು ದುರಾಂಕಾರ ಜಾಸ್ತಿ ಅಲ್ಲ ಕಣೋ. ಕೈ ಹಿಡ್ಕೊಂಡಕ್ಷಣ ಏನಾಯ್ತಿತ್ತು? ಹಾಂ, ಅಷ್ಟಕ್ಕೆ ಕೋಪ ಮಾಡ್ಕೊಂಡ್ಬಿಟ್ಟೋದ್ಲಲ್ಲ.
ಇರಲಿ ಬಿಡೋ, ಇರಲಿ ಬಿಡು, ತಲೆ ಕೆಡ್ಸ್ಕೊಬೇಡ, ಅದು ಒಳ್ಳೇದೇನೆ.
ಸರಿ ಸರಿ ಆಯಿತು ಬಿಡು ಮಚ್ಚ. ನೀನು ಇಷ್ಟು ಹೇಳಿದ್ಮೇಲೆ ಇನ್ನೊಂದ್ಸತಿನ ಮತ್ತೆ ಎಲ್ಲಾರು ಸಿಗಲಿ, ಆಮೇಲೆ ನಾನು ಏನು ಅಂತ ತೋರಿಸ್ತೀನಿ. ಹೋಗಿ ಮತ್ತೆ ಮಗಳು ಪರಿಚಯ ಮಾಡಿಸ್ಕೊತೀನಿ.
ಅಷ್ಟು ಮಾಡು ಮಚ್ಚ ನೀನು, ತಲೆ ಕೆಡ್ಸ್ಕೊಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.